Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. Siri devotional Talks ನಾನು ವಾರಾಹಿ ಅಮ್ಮನ ಮಂತ್ರಗಳನ್ನು, ಆ ತಾಯಿಯ ಪರಿಹಾರಗಳನ್ನ ತಿಳಿಸ್ತಾ ಇದ್ದೀನಿ. ಸುಮಾರು ಜನ ನಮಗೆ ರಾ ನಾವು ಬಾಬಾರ ಭಕ್ತರು ಅಕ್ಕ, ನಮಗೆ ಬಾಬಾ ಅಂದರೆ ತುಂಬ ಇಷ್ಟ, ಅವರ ಒಂದು ವಿಡಿಯೋಗಳನ್ನು ಕೂಡ ಮಾಡಿ ಅಂತ ಹೇಳಿ ಇರೋದ್ರಿಂದ ನಿಮ್ಮ ಪ್ರೀತಿ ಹಾಗೂ ನಿಮ್ಮ ಆಶೀರ್ವಾದದಿಂದ Guru devotional Talks ಚಾನಲನ್ನು ನಾವು ಪ್ರಾರಂಭಿಸಿದ್ದೇವೆ ಸ್ನೇಹಿತರೆ. ಅದಕ್ಕೂ ಕೂಡ ನಿಮ್ಮ ಆಶೀರ್ವಾದ ಪ್ರೀತಿ ತೋರಿಸಿ ಅಂತ ಕೇಳ್ಕೊಳ್ತೀನಿ. ಈಗ ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ, ಒಮ್ಮೆ ಚೆಕ್ ಮಾಡಿ. ಈ ಪರಿಹಾರ ಬಂದು ಸಾಲಗಳ ಬಾಧೆಯಿಂದ ತುಂಬ ಸಮಸ್ಯೆ ಪಡ್ತಾ ಇದ್ದೀವಿ. ಸಾಲ ಅಂದ್ರೇ ಅಲ್ಲಿ ಸಂಬಂಧಗಳು ನಾಶ ಆಗಿಬಿಡುತ್ತೆ. ತಗೊಳ್ಳುವಾಗ ಚೆನ್ನಾಗಿರುತ್ತೆ, ಕೊಟ್ಬಿಡ್ತೀವಿ ಅಂತಲೇ ನಾವು ತಗೊಳ್ತೀವಿ ಸ್ನೇಹಿತರೆ. ಅದನ್ನು ಕೂಡ ನಾವು ಆಲೋಚನೆ ಮಾಡಬೇಕು. ಏಕೆಂದರೆ ನಮಗೆ ಕೊಟ್ಟಿರುವವರು ಯಾರೇ ಆಗಿರಬಹುದು, ಅವರೇ ನಮ್ಮ ಪಾಲಿಗೆ ದೇವರು. ಏಕೆಂದರೆ ನಮ್ಮ ಕಷ್ಟಕ್ಕೆ ಅವ್ರು ತಾನೇ ಆಗಿರ್ತಾರೆ. ನಾವು ಬೈಕೊಳ್ಬಾರ್ದು ಅವ್ರನ್ನ. ಬಂದು ಬಂದು ನಮ್ಗೆ ಹಿಂಸೆ ಮಾಡ್ತಾ ಇದ್ದಾರೆ ಅಂತ ಯಾವುದೇ ಕಾರಣಕ್ಕೂ ಬೈಕೊಳ್ಬಾರ್ದು. ಏಕೆಂದರೆ ಎಲ್ಲ ಬಾಗಿಲು ಮುಚ್ಚೋದಾಗ ಆ ದೇವರು ನಮಗೆ ಯಾರನ್ನೋ ಒಬ್ಬರನ್ನ ಕಳಿಸಿದ್ದಾನೆ, ಅವರ ಮುಖಾಂತರ ನಮಗೆ ಒಂದು ಸಾಲ ತೀರಿದೆ ಅಂತ ನಮಗೆ ವಿಶ್ವಾಸ ಇರಬೇಕು. ಅದನ್ನು ನಾವು ತೀರಿಸುವ ಮಾರ್ಗನೂ ಕಂಡುಕೊಳ್ಬೇಕು. ಸುಮ್ಮನೆ ನಾವು ಬೈಕೊಳ್ತಾ ಇರ್ತೀವಿ, ಸುಮ್ಮನೆ ಫೋನ್ ಮಾಡ್ತಾರೆ, ತಲೆ ತಿಂತಾ ಇದ್ದಾರೆ, ನಮ್ಮ ಹತ್ರ ಇಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಅದು ನಿಜವಾಗ್ಲೂ ತಪ್ಪು. ದೇವರು ಕೂಡ ನಮ್ಮನ್ನು ಕ್ಷಮಿಸೋದಿಲ್ಲ, ಅದು ಒಂದು ರೂಪಾಯಿ ಆಗಿದ್ರೂ ಸ್ನೇಹಿತರೆ. ಏಕೆಂದರೆ ಸಾಲ ಅನ್ನೋದು ತುಂಬ ವಿಷ ಅದು. ನಾವು ಅದಕ್ಕೂ ಮುಂಚೆ ಇಲ್ಲೊಬ್ರು ಕಮೆಂಟ್ ಓದೋಣ. ಮೇಡಮ್, ಅಮಾವಾಸ್ಯೆಯ ದಿನ ನಿಂಬೆಹಣ್ಣಿನ ಪರಿಹಾರ ವರ್ಕ್ ಆಯಿತು, ಎಂಟು ದಿನದಲ್ಲೇ ಒಳ್ಳೆ ಎಂಟು ದಿನದ ಒಳಗೆ ಆಗಿದೆ. Thank you so much. Om Varahi ದೇವಿಯೇ ನಮಃ ಅಂತ ಹೇಳಿದರೆ. ನಿಂಬೆಹಣ್ಣಿನ ಪರಿಹಾರ ಅಂದರೆ ಅಮಾವಾಸ್ಯೆಯ ದಿನ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸಿದ್ದೆ. ಅವ್ರಿಗೆ ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಹೀಗೆ ಇರಲಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಬೇಕು. ಈಗ ಈ ಪರಿಹಾರ ಬಂದು ಸಾಲಗಳು ಜಾಸ್ತಿ ಆಗಿಬಿಟ್ಟಿದ್ರೆ ಅಥವಾ ಸಾಲ ನಾವು ಕೊಟ್ಟಿದ್ದೀವಿ ಅವರು ವಾಪಸ್ ಕೊಡ್ತಾ ಇಲ್ಲ ಅನ್ನೋರ್ಗೂ ಕೂಡ ಒಂದು ಮಾರ್ಗ ಬೇಕಲ್ವಾ. ಈ ಪರಿಹಾರ ಬಂದು ಬರೀ ಸಾಲಕ್ಕೆ ಅಂತಲ್ಲ ಸ್ನೇಹಿತರೆ, ಮನೆಯಲ್ಲಿ ನಮಗೆ ಈ ನೆಮ್ಮದಿನೇ ಇಲ್ಲ, ಮಕ್ಕಳಿಂದ ನೆಮ್ಮದಿ ಇಲ್ಲ, ದೊಡ್ಡೋರಿಂದ ನೆಮ್ಮದಿ ಇಲ್ಲ, ಸುಮ್ಮನೆ ಏನೋ ಜೀವನ ನಡೆಸ್ತಾ ಇದ್ದೀನಿ, ಏನಕ್ಕೆ ನಾನು ಈ ಪ್ರಪಂಚಕ್ಕೆ ಬಂದೆ ಅಂತ ಗೊತ್ತಾಗ್ತಾ ಇಲ್ಲ ಅಕ್ಕ, ನನಗೆ ಸಾವು ಒಂದೇ ನನಗೆ ಗತಿ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಆ ಥರ ನೀವು ಸಾವು ಒಂದೇ ನಮಗೆ ಎಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಜೀವನ ಅನ್ನೋದು ತುಂಬ ಇದೆ, ಅದನ್ನು ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು ಯಾರೇ ಆಗಿರಲಿ ಸ್ನೇಹಿತರೆ. ಕಷ್ಟ ಅನ್ನೋದು ಬಂದಾಗ ಅದು ಸ ಆ ರೀತಿ ನಾವು ಯೋಚನೆ ಮಾಡೋದು ಸಹಜ.
ಆದರೆ ಸ್ವಲ್ಪ ಸಮಯ ನಾವು ಯೋಚನೆ ಮಾಡಿ ಅದನ್ನು ಒಂದು ತಾಳ್ಮೆಯಿಂದ ಇದ್ಬಿಟ್ರೆ ಪರಿಹಾರ ಅನ್ನೋದು ತಪ್ಪದೇ ಸಿಗುತ್ತೆ. ದಯವಿಟ್ಟು ಯಾರೂ ಆ ರೀತಿ ಒಂದು ಯೋಚನೆ ಕೂಡ ಮಾಡೋದಕ್ಕೆ ಹೋಗಬೇಡಿ. ಈ ಪ್ರಪಂಚಕ್ಕೆ ನಾವು ಬಂದಿದ್ದೀವಿ, ಆದರೆ ನಮಗೆ ಎಲ್ಲ ಬೇಕು ಅಂತ ನಾವು ಪ್ರಕೃತಿಯನ್ನು ಕೇಳ್ತೀವಿ. ನಾವು ನಮ್ಮ ನಮ್ಮಿಂದ ಏನಾಗುತ್ತೆ ಅನ್ನೋದು ನಾವು ಯಾವತ್ತೂ ಯೋಚನೆ ಮಾಡೋದಿಲ್ಲ. ದಯವಿಟ್ಟು ನೀವು ಒಂದು ಸಾವಿನ ಬಗ್ಗೆ ಯಾರೂ ಅಷ್ಟೇ ಮಾತಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಎಲ್ರಿಗೂ ಕಷ್ಟ ಇರುತ್ತೆ. ಮನುಷ್ಯ ಅಂತ ಹುಟ್ಟಿದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳು ಪಡೋರೆ, ಯಾರಿಗೂ ತಪ್ಪಿದ್ದಲ್ಲ ಅಂತ ದೇವಾನು ದೇವತೆಗಳಿಗೆ ಎಷ್ಟೋ ಕ ಕಷ್ಟ ಪರೀಕ್ಷೆಗಳನ್ನು ಎದುರಿಸಿ ಅವರು ಕೂಡ ಈ ಒಂದು ಸ್ಥಾನದಲ್ಲಿ ಇರುವಂಥದ್ದೇ. ದೇವ್ರಿಗೂ ಕೂಡ ಕಷ್ಟ ತಪ್ಪಿದ್ದಲ್ಲ ಅಂದರೆ ಇನ್ನು ನಾವು ನರ ಮನುಷ್ಯರು, ನಮಗೆ ಇನ್ನೆಷ್ಟು. ಅದರಿಂದ ತಪ್ಪದೆ ದೇವ್ರ ಮೇಲೆ ಭಾರ ಹಾಕಿ ಈ ಪರಿಹಾರ ಶಾಸ್ತ್ರಗಳಲ್ಲಿ ಅದರಿಂದನೇ ನಮಗೆ ನಮ್ಮ ಹಿರಿಯರು, ವಿದ್ವಾಂಸರು, ದೊಡ್ಡ ದೊಡ್ಡ ಪಂಡಿತರು ತಿಳಿಸಿರುವಂಥ ಪರಿಹಾರಗಳನ್ನ ನಂಬಿಕೆಯಿಂದ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದಾಗುತ್ತೆ. ಒಂದು ಗಾಜಿನ ಚಿಕ್ಕ ಒಂದು ಬೌಲ್ ತಗೊಳ್ಳಿ, ಅದರಲ್ಲಿ ನೀವು ಕಲ್ಲುಪ್ಪನ್ನು ತುಂಬಿಸ್ಕೊಂಡು ಒಂದು ಅರಿಶಿಣದ ಕೊಂಬು ತಗೊಳ್ಳಿ ಹಾಗೂ ಎರಡು ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಈ ಮೂರು ವಸ್ತುಗಳು ಸ್ನೇಹಿತರೆ ಲಕ್ಷ್ಮೀದೇವಿ ಹಾಗೂ ಮಹಾವಿಷ್ಣುವಿಗೂ ತುಂಬ ಪ್ರೀತಿಕರವಾದ ವಸ್ತುಗಳು. ಯಾರು ಸುಮ್ಮನೆ ನಾವು ಮಹಾಲಕ್ಷ್ಮಿನ ಆರಾಧನೆ ಮಾಡ್ತೀವಿ ಅಂತ ಅಂದ್ಕೊಳ್ತೀವಿ, ನಿಜವಾಗ್ಲೂ ಅದು ಬಹಳ ತಪ್ಪು ಕಲ್ಪನೆ. ಲಕ್ಷ್ಮೀದೇವಿ ಒಬ್ಬರೇ ನಮ್ಮ ಮನೆಗೆ ಯಾವತ್ತೂ ಬರೋದಿಲ್ಲ, ಹಾಗೆ ಮಹಾವಿಷ್ಣು ಕೂಡ ಒಬ್ಬರೇ ನಮ್ಮ ಮನೆಗೆ ಯಾವತ್ತೂ ಬರೋದಿಲ್ಲ ಸ್ನೇಹಿತರೆ. ವಿಷ್ಣು ಸಮೇತ ಲಕ್ಷ್ಮಿ ಮನೆಗೆ ಪ್ರವೇಶ ಮಾಡೋದು, ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾವಾಗಲೂ ನಾವು ಬೇಡ್ಕೊಳ್ಬೇಕಾದ್ರೆ ಮಹಾವಿಷ್ಣು ಲಕ್ಷ್ಮಿ ಇಬ್ಬರನ್ನ ನೀವು ಇಬ್ಬರ ಸಮೇತ ಬನ್ನಿ ನಮ್ಮ ಮನೆಗೆ ಅಂತ ನಾವು ಕೇಳ್ಕೊಳ್ಬೇಕು. ಈ ಪರಿಹಾರನ ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಇಷ್ಟು ಒಂದು ಒಂದು ಪೂಜೆ ಮಾಡ್ಕೊಂಡಾದ್ಮೇಲೆ ದೇವರ ಮನೆಯಲ್ಲಿ ನಮಗೆ ಈ ಪರಿಹಾರ ಬಂದು ಗುರುವಾರ ಮಾಡ್ಕೊಳ್ಳೋದು ಬಹಳ ಒಳ್ಳೆಯದು. ಸಂಜೆ ಯಥಾವತ್ತಾಗಿ ಪೂಜೆ ದೀಪಾರಾಧನೆ ಮಾಡಿದ್ಮೇಲೆ ಈ ಪ್ರಯತ್ನನ ಪಡಿ. ಆ ದಿನ ಪೂರ್ತಿ ನೀವು ಅದನ್ನು ಮನೆಯಲ್ಲೇ ಇಡಿ. ಆಮೇಲೆ ಅದನ್ನು ಏನು ಮಾಡಬೇಕು ಅಂದರೆ ಮಾರನೇ ದಿನ ಉಪ್ಪನ್ನು ನೀವು ಸಿಂಕಲ್ಲಿ ಕರಗಿಸ್ಬಿಡಿ. ಕರಗಿಸ್ಬಿಟ್ಟು ಬಿಟ್ಬಿಡಿ. ಅಲ್ಲಿ ಏನು ಪಾತ್ರೆಗಳು ತೊಳೆದು ಹಂಗೆ ಬಿಟ್ಟಿರಬಾರ್ದು, ಕ್ಲೀನಾಗಿ ಇರಬೇಕು. ಆ ಥರ ಇರುವಂಥದ್ದನ್ನ ನೋಡಿ ಮಾಡಿ. ಉಪ್ಪನ್ನು ಕರಗಿಸ್ಬಿಟ್ಟು ಗಿಡಗಳಿಗೆ ಹಾಕಬೇಡಿ, ಗಿಡಗಳು ನಾಶ ಆಗುತ್ತೆ ಅದರಿಂದ. ಇಲ್ಲಾಂದರೆ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಬೇಕಂದರೂ ಹಾಕಬಹುದು. ಈ ಏಲಕ್ಕಿನೂ ಮತ್ತು ಈ ಅರಿಶಿಣದ ಕೊಂಬು ಇವೆರಡನ್ನು ನೀವು ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿಬಿಟ್ಟು ನೀವು ಹಣ ಎಲ್ಲಿ ಇಡ್ತೀರ ನೋಡಿ ಆ ಜಾಗದಲ್ಲಿ, ಅಂದರೆ ನಿಮ್ಮ ಬೀರುವನಲ್ಲಿ. ಈಗ ಎಲ್ಲರೂ ಸ್ನೇಹಿತರೆ ಈ ಕಬೋರ್ಡ್ಗಳು ಅದು ಇದು ವುಡನಲ್ಲಿ ನಾವು ಸಿಸ್ಟಮ್ಗಳನ್ನ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಕಬ್ಬಿಣದ ಬೀರು ಇದ್ದರೆ ಎಷ್ಟು ವಿಶೇಷ. ಅದರಲ್ಲಿ ಮೊದಲೆಲ್ಲನೂ ದುಡ್ಡು ಒಡವೆ ಇದೆಲ್ಲ ಇಡ್ತಾ ಇದ್ದಿದ್ದು, ಅಲ್ಲಿಟ್ಟರೆ ಎಲ್ಲ ಡಬಲ್ ಆಗುತ್ತೆ. ಈಗ ಎಲ್ಲ ಚೇಂಜ್ ಆಗಿದೆ ಅಲ್ವಾ, ಕಷ್ಟಗಳು ಅದೇ ಥರ ಬಂದಿದೆ. ಈಗ ಅದೆಲ್ಲ ನಾವು ಹೇಳೋದಕ್ಕಾಗೋದಿಲ್ಲ. ನೀವು ಎಲ್ಲಿಡ್ತೀರೋ ಅಲ್ಲಿ ಇಟ್ಕೊಳ್ಳಿ, ಬಹಳ ಒಳ್ಳೆಯದಾಗಲಿ ನಿಮಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.